ಇಡೀ ಭರತ ಖಂಡದ ತುಂಬ, ಅಂದರೆ ಭಾರತದ ತುಂಬೆಲ್ಲ ಎಲ್ಲಿ ನೋಡಿದರೂ ಒಂದೇ ಒಂದು ಸದ್ದು ಕೇಳಿ ಬರ್ತಾ ಇದೆ ಸ್ನೇಹಿತರೆ, ಅದೇ ರಾಮ ರಾಮ ರಾಮ. ರಾಮನ ಭಕ್ತರು ಅಸಂಖ್ಯಾತ ಜನರು, ಇಷ್ಟು ಜನರಿದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಇಲ್ಲಿವರೆಗೂ ಗೊತ್ತಿರಲಿಲ್ವೇನೋ. ನಿಜಕ್ಕೂ ಕೂಡ ಒಂದು ಅದ್ಭುತವಾದಂತಹ ಒಂದು Ayodhya ನಿರ್ಮಾಣ ಆಗ್ತಾ ಇದೆ. Ayodhya ರಾಮ ಜನ್ಮಸ್ಥಳದಲ್ಲಿ ಒಂದು Ayodhya ನಿರ್ಮಾಣ ಆಗ್ತಾ ಇದೆ. ನಿಜಕ್ಕೂ ಕೂಡ ಇದು ನಮ್ಮ ಭಾರತದ ಹೆಮ್ಮೆ ಅನ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಈ Ayodhya ಯ ಒಂದು ವೈಭವ ಸದ್ಯಕ್ಕೆ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ನಿಜಕ್ಕೂ ಕೂಡ ಒಂದು ಅದ್ಭುತನೇ ಕ್ರಿಯೇಟ್ ಆಗಿದೆ ಅನ್ನುವ ಅನ್ನುವಂಥ ರೀತಿಯಲ್ಲಿ ಕ್ರಿಯೇಟ್ ಆಗಿದೆ ಅಂತಾನೆ ಹೇಳ್ಬೋದು. ನಿಜಕ್ಕೂ ಖುಷಿ ಆಗುತ್ತೆ. ನಾವೆಲ್ಲ ರಾಮಾಯಣ, Ayodhya ಅಂದ ತಕ್ಷಣ, ಮಹಾಭಾರತ ಅಂದ ತಕ್ಷಣ ನಾವೆಲ್ಲ ಪುಸ್ತಕದಲ್ಲಿ ಓದಿರುವಂತಹ ಒಂದು ನೆನಪುಗಳಿದೆ. ಹಲವಾರು ಪುಸ್ತಕಗಳು ಶಾಲಾ ಕಾಲೇಜುಗಳಲ್ಲಿ ಆ ಈ ಕತೆಗಳನ್ನ ಕೇಳಿರುವಂತಹ ನೆನಪುಗಳಿದೆ. ಪುರಾಣ ಇದರಲ್ಲೆಲ್ಲ ಕತೆಗಳನ್ನ ಕೇಳಿರುವಂತಹ ನೆನಪಿದೆ. ಆದರೆ ಈಗ ನಾವು ರಾಮ ಜನ್ಮ ಸ್ಥಳಕ್ಕೆ ಹೋಗಿ Ayodhya ಯನ್ನ ನೋಡುವಂತಹ ಒಂದು ಭಾಗ್ಯ ಬಂದಿದೆ. ಈ ಹಿಂದೆ Ayodhya ಗೆ ಕೂಡ ಹೋಗುವಂತಹ ಸಂದರ್ಭ ಇತ್ತು, ಆದರೆ ಇಷ್ಟರ ಮಟ್ಟಿಗೆ ಇರಲಿಲ್ಲ. ಯಾಕಂದ್ರೆ ಅಲ್ಲಿ ಒಂದು ಮಂಟಪ ಇರಲಿಲ್ಲ. ರಾಮ ಜನ್ಮ ಸ್ಥಳದಲ್ಲಿ ಆತನಿಗೆ ಒಂದು ಗರ್ಭಗುಡಿ ಇರಲಿಲ್ಲ. ಆ ಸೇ ಒಂದು ಪೆಂಡಾಲ್ ಹಾಕುವುದರ ಮೂಲಕ ಅಲ್ಲೊಂದು ಶಿಲೆಯನ್ನ ಮೂರ್ತಿಯನ್ನ ಸ್ಥಾಪನೆ ಮಾಡಿ ಒಂದು ಸಂಭ್ರಮ ಪಡ್ತಾ ಇದ್ರು. ರಾಮ ಜನ್ಮಭೂಮಿ, ಬಾಬ್ರಿ ಮಸೀದಿ ಅನ್ನುವಂತಹ ಒಂದು ತಿಕ್ಕಾಟದಲ್ಲಿ Ayodhya ಅನ್ನುವಂಥದ್ದು ಹೆಸರು ವಾಸಿಯಾಗಿತ್ತು. ಆದರೆ ಈಗ Ayodhya ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ನಿಜಕ್ಕೂ ರಾಮ ಜನ್ಮಸ್ಥಳ ಅನ್ನುವಂಥದ್ದು. Ayodhya ಯ ಒಂದು ಮಂದಿರ ನೋಡಲಿಕ್ಕೆ ನಿಜಕ್ಕೂ ಕೂಡ ಒಂದು ಅದ್ಭುತದ ರೀತಿಯಲ್ಲಿದೆ. ಒಂದು ಭೂಲೋಕದ ಸ್ವರ್ಗ ಅಂದ್ರೆ ತಪ್ಪಾಗಲಾರದು ನನ್ನ ಪ್ರಕಾರ. ಅಷ್ಟೊಂದು ಅಭಿವೃದ್ಧಿಯನ್ನ ಹೊಂದ್ತಾ ಇರೋದು, ಮತ್ತೆ ಅಷ್ಟೊಂದು ಅಲ್ಲಿನ ಜನರು. ಕೇವಲ ನಿಮ್ಗೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, Ayodhya ಯಲ್ಲಿ ಸುಮಾರು ಒಂದು ಒಂದು Ayodhya ಅನ್ನುವಂಥ ಒಂದು ಊರು ಏನಿದೆ ಅದು ಸಣ್ಣ ಹಳ್ಳಿನೂ ಅಲ್ಲ, ದೊಡ್ಡ ಪಟ್ಟಣವೂ ಕೂಡ ಅಲ್ಲ. ಒಂದು ಲಕ್ಷ ಜನ ವಾಸಿಸುವಂತಹ ಒಂದು ಮಿಡಲ್, ಅಂದ್ರೆ ಒಂದು ಸಾಮಾನ್ಯ ಒಂದು ಪಟ್ಟಣ ಅಂತಾನೆ ಹೇಳ್ಬೋದು. ಅಂದ್ರೆ ರಿಚೆಸ್ಟ್ ಸಿಟಿ ಅಂತನೂ ಏನಲ್ಲ. ಅಲ್ಲಿನ ಭಾಗದ ಜನರು ಈ ಹಿಂದೆ ಅಂದ್ರೆ ಒಂದು ಎರಡು ಮೂರು ತಿಂಗಳ ಹಿಂದೆ Ayodhya ಯ ಒಂದು ಮಂದಿರ ನಿರ್ಮಾಣ ಆಗುವುದಕ್ಕಿಂತ ಮೊದಲು ಎರಡು ಮೂರು ತಿಂಗಳ ಹಿಂದೆ ಅಲ್ಲಿನ ಜನರು ದುಡಿಮೆಗೆ ಎಷ್ಟು ಕಷ್ಟ ಇತ್ತು ಅಂತಂದ್ರೆ ಅಷ್ಟು ಕಷ್ಟ ಇತ್ತು. ಆ ಭಾಗದ ಜನರೆಲ್ಲರೂ ದುಡಿಮೆಗೆ ಪಕ್ಕದ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಂತರದಲ್ಲಿರುವಂತಹ ಲಖನೌಗೆ ಹೋಗಿ ತಮ್ಮ ದುಡಿಮೆಯನ್ನ, ತಮ್ಮ ಹೊಟ್ಟೆಪಾಡಿನ ಜೀವನವನ್ನ ತುಂಬಿಕೊಳ್ಳಿಕ್ಕೆ ಲಖನೌಗೆ ಹೋಗ್ತಾ ಇದ್ರು, ಅಥವಾ ದೆಹಲಿಗೆ ಹೋಗ್ತಾ ಇದ್ರು. ಉತ್ತರ ಪ್ರದೇಶದ ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋಗಿ ತಮ್ಮ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಮುಂದಾಗ್ತಾ ಇದ್ರು ಸ್ನೇಹಿತರೆ. ಆದರೆ ಈಗ ಇಡೀ ದೇಶ ವಿದೇಶದಲ್ಲಿರುವಂತಹ ಮೂಲೆ ಮೂಲೆಯಲ್ಲಿರುವಂತಹ ಜನರು Ayodhya ಯತ್ತ ಮುಖ ಮಾಡುವಂತಹ ಒಂದು ಸಂದರ್ಭ ಬಂದಿದೆ ಅಂತಂದ್ರೆ ನಿಜಕ್ಕೂ ಕೂಡ ಅದು ಒಂಥರ ಖುಷಿಯ ಸಂಗತಿ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಕಾರಣ ಇಷ್ಟೇ, Ayodhya ಯ ಜನರು ದುಡಿಮೆ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಹೊಂದಿದೆ ಅಂತಂದ್ರೆ ಈ ಹಿಂದೆ ಅಂದ್ರೆ ಈ Ayodhya ನಿರ್ಮಾಣ ಆಗುವುದಕ್ಕಿಂತ ಅಂದ್ರೆ Ayodhya ಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗುವುದಕ್ಕಿಂತ ಮೊದಲು ಅಲ್ಲಿನ ದುಡಿಮೆ ಒಂದು ಸಣ್ಣ ಟೀ ಅಂಗಡಿ ಇಟ್ಟುಕೊಂಡಿರುವಂತಹ ಒಬ್ಬ ಅಂಗಡಿಯ ಮಾಲೀಕನ ದುಡಿಮೆ ಎಷ್ಟಾಗಿತ್ತು ಅಂತಂದ್ರೆ ದಿನಕ್ಕೆ ಐದುನೂರರಿಂದ ಸಾವಿರ ಆಗಬೇಕು ಅಂತಂದ್ರೆ ಒಂದು ಅದೇ ಹೆಚ್ಚು ಅನ್ನುವಂಥ ರೀತಿಯಲ್ಲಿ ಆಗ್ತಾ ಇತ್ತು. ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಲ್ಲಿನ ಒಬ್ಬ ಸಣ್ಣ ಅಂಗಡಿಯಲ್ಲಿರುವಂತಹ ಒಬ್ಬ ಅಂಗಡಿಯ ಮಾಲೀಕನ ದುಡಿಮೆ ಎಷ್ಟಾಗಿದೆ ಅಂದ್ರೆ ಪ್ರತಿದಿನಕ್ಕೆ ಹತ್ತು ಸಾವಿರದಿಂದ ಹಿಡಿದು ಹದಿನೈದು ಸಾವಿರ ಆಗುತ್ತಾ ಇದೆ ಅಂತೆ. ಇದು ನಿಜಕ್ಕೂ ಒಂದು ಅಭಿವೃದ್ಧಿ ಅಂತಾನೆ ಅನ್ಸ್ಬೋದು. ಅಂದ್ರೆ ಯಾವುದೋ ಒಂದು ರಾಜ್ಯಕ್ಕೆ ಇನ್ನೊಂದು ರಾಜ್ಯಕ್ಕೆ ಇನ್ನೊಂದು ಸ್ಥಳಗಳಿಗೆ ಹೋಗಿ ಅವರು ತಮ್ಮ ದುಡಿಮೆಗೋಸ್ಕರ ತಮ್ಮ ಹೊಟ್ಟೆಯ ಚೀಲವನ್ನ ತುಂಬಿಕೊಳ್ಳೋಕ್ಕೋಸ್ಕರ ಮತ್ತೊಂದು ಕಡೆಗೆ ಪಲಾಯನ ಮಾಡ್ತಾ ಇದ್ರು. ಆದರೆ ಈಗ ಬೇರೆ ಭಾಗದ ಜನರೇ ತಮ್ಮ ದುಡಿಮೆ ಅಂದ್ರೆ ಒಂದು ಬಂಡವಾಳ ಅಥವಾ ಒಂದು ಬಿಸ್ನೆಸ್ಗೋಸ್ಕರ Ayodhya ಮುಖ ಮಾಡ್ತಾ ಇದ್ದಾರೆ. ಇದೇ ಅಲ್ವಾ ನಿಜವಾಗ್ಲೂ ಅಭಿವೃದ್ಧಿ ಅಂತಂದ್ರೆ? ಇಂಥ ಒಂದು ಅಭಿವೃದ್ಧಿ ಕೆಲಸಗಳು ಭಾರತದಲ್ಲಿ ಆಗಬೇಕು ಅನ್ನೋದೇ ಒಂದು ಎಲ್ಲರ ಆಸೆ ಅಂತಾನೆ ಹೇಳ್ಬೋದು. ಇನ್ನೊಂದು ಹೇಳಬೇಕು ಅಂತಂದ್ರೆ Ayodhya ಯ ಜನರು ಕನಸು ಮನಸ್ಸಲ್ಲೂ ಕೂಡ ಅನ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ, ನಮ್ಮಲ್ಲಿ ಕೂಡ ಒಂದು ಅಭಿವೃದ್ಧಿಯಾದಂತಹ ಒಂದು ಏರ್ಪೋರ್ಟ್ ಆಗುತ್ತೆ, ಹೈಟೆಕ್ ಏರ್ಪೋರ್ಟ್ ಆಗುತ್ತೆ ಅಂತ, ಮತ್ತೆ ಹೈಟೆಕ್ ರೈಲ್ವೆ ನಿಲ್ದಾಣಗಳು ಆಗುತ್ತೆ ಅಂತ ಕನಸು ಮನಸ್ಸಲ್ಲೂ ಅವ್ರು ಆಸೆನೂ ಪಟ್ಟಿರ್ಲಿಲ್ವೇನೋ ಆ ಥರ. ಯಾಕಂದ್ರೆ ಅದು ಒಂದು ಅಭಿವೃದ್ಧಿ ಇಲ್ಲದೆ ಇರುವಂತಹ ಒಂದು Ayodhya ಉತ್ತರ ಪ್ರದೇಶ ಅಂತಂತಂದ್ರೆ ಈಗ ಇಡೀ ಉತ್ತರ ಪ್ರದೇಶದ ಜನರು Ayodhya ಗೆ ಬಂದು ನೆಲೆಸಿ ತಮ್ಮ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದು ಕೂಡ ಒಂದು ಸಂತಸ ಸಂತಸದ ಸುದ್ದಿ ಅಂತಾನೆ ಹೇಳ್ಬೋದು. ಮತ್ತೆ ಅಲ್ಲಿನ ರೋಡ್ಗಳಾಗಿರ್ಬೋದು, ಹೈಟೆಕ್ ರೋಡ್ಗಳನ್ನ ನಿರ್ಮಾಣ ಮಾಡಿದ್ದಾರೆ, ಏರ್ಪೋರ್ಟ್, ರೈಲ್ವೆ ಸ್ಟೇಷನ್ ಎಲ್ಲ ಕೂಡ ಇಂಥದ್ದು ಏನೂ ಕೂಡ Ayodhya ಯಲ್ಲಿ ಸಿಗೋದಿಲ್ಲ ಅನ್ನುವಂಥದ್ದಿಲ್ಲ. ಅಷ್ಟರ ಮಟ್ಟಿಗೆ Ayodhya ಅಭಿವೃದ್ಧಿ ಆಗ್ತಾ ಇದೆ. ಇದೇ ಅಲ್ವಾ ನಿಜವಾಗ್ಲೂ ನಿಜವಾದ ಅಭಿವೃದ್ಧಿ ಅಂತಂದ್ರೆ. ಇನ್ನೊಂದು ಮತ್ತೊಂದು ಕಡೆ ಹೇಳ್ಬೇಕಂದ್ರೆ ಕೆಲವೊಂದಿಷ್ಟು ವರ್ಗದ ಜನರು ಒಂದು ಬೇಜಾರಿನ ಸಂಗತಿ ಅಂತಂದ್ರೆ ಕೆಲವೊಂದಿಷ್ಟು ವರ್ಗದ ಜನರಾಗಿರಬಹುದು, ಈ ರಾಜಕಾರಣಿಗಳಾಗಿರಬಹುದು, ಇವರ ಮನಸ್ಥಿತಿ ಏನಪ್ಪಾ ಅಂತಂದ್ರೆ ರಾಜಕೀಯವಾಗಿ ಅದನ್ನ ಬಳಸ್ಕೊಳ್ಳಿಕ್ಕೆ ತೀರ್ಮಾನ ಮಾಡ್ತಾರೆ. ಅಂದ್ರೆ Ayodhya ನಿರ್ಮಾಣ ಮಾಡಿರೋದು ರಾಜಕೀಯವಾಗಿ, ರಾಮನ ನಿರ್ಮಾಣ ರಾಮನಾಮ ಒಂದು ಆತನ ಒಂದು ಪ್ರತಿಷ್ಠಾಪನೆ ಮಾಡಿರುವುದು ಒಂದು ರಾಜಕೀಯ ಅಂಗವಾಗಿ ನೋಡಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಕೇವಲ ಒಂದು ರಾಜಕೀಯ ಮಾತ್ರ ಅಲ್ಲ, ನಮ್ಮ ದೇಶದ ಅಭಿವೃದ್ಧಿ ಕಂಡ್ರಿ, ಭಾರತದ ದೇಶದ ಒಂದು ರಾಮ ಅಭಿವೃದ್ಧಿ ಕೇವಲ ಕಾಲ್ಪನಿಕ ಕತೆ ಅನ್ನುವಂತಹ ಒಂದು ರಾಮ ಅಂತ ಕೆಲವೊಂದಷ್ಟು ವರ್ಗದ ಜನರು ಏನ್ ಹೇಳ್ತಾರೋ, ಆದ್ರೆ ಈಗ Ayodhya ಯಲ್ಲಿ ಐದುನೂರು ಸಾವಿರಾರು ವರ್ಷಗಳ ಹಿಂದಿನ ಕುರುಹುಗಳು ಸಿಕ್ಕಿದೆ. ಕೇವಲ Ayodhya ಯಲ್ಲಿ ಮಾತ್ರ ಅಲ್ಲ, ಭಾರತದ ಮೂಲೆ ಮೂಲೆಯಲ್ಲಿ ಕೂಡ ರಾಮಾಯಣಕ್ಕೆ ಸಂಬಂಧಪಟ್ಟ ಹಾಗೆ ಕುರುಹುಗಳು ಸಿಗ್ತವೆ. ಹಾಗಾದ್ರೆ ಅದು ನಿಜ ಅಲ್ವಾ? ಹಾಗಾದ್ರೆ ಅದೇ ರೀತಿ ನಾವು ನೋಡುವಂಥ ದೃಷ್ಟಿಕೋನ ಬದಲಾಗಬೇಕು. ಕೇವಲ ರಾಜಕೀಯ ವರ್ಗವಾಗಿ ಮಾತ್ರ ನಾವು ನೋಡಬಾರ್ದು. ಅಲ್ಲಿನ ಜನರ ಅಭಿವೃದ್ಧಿ ಯಾವ ರೀತಿ ಆಗಿದೆ, ಅವರ ಬದುಕು ಇನ್ನು ಮೇಲೆ ಯಾವ ರೀತಿ ಬದಲಾಗುತ್ತೆ ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಕೂಡ ನಾವು Ayodhya ಯನ್ನು ನೋಡಬೇಕು ಅಂತ ನಾನು ಅನ್ಕೊಳ್ತೀನಿ. ಮತ್ತೆ ನೀವು ಕೂಡ ಅದೇ ರೀತಿ ನೋಡಿ ಅಂತಲೂ ನಾನು ಸಜೆಷನ್ ಕೂಡ ಮಾಡ್ತೀನಿ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನು ರಾಮನ ಬಗ್ಗೆ ಹೇಳಬೇಕಾದ್ರೆ ರಾಮಲಲ್ಲನ ಮೂರ್ತಿ ಇನ್ನೊಂದು ಕರ್ನಾಟಕಕ್ಕೂ ಮತ್ತು Ayodhya ಗೂ ಭಾರಿ ಪ್ರಮಾಣದ ಒಂದು ನಂಟಿದೆ. ಅದೇ ಒಂದು ಹೆಮ್ಮೆ, ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಅಂತಂದ್ರೆ ನಿಜಕ್ಕೂ ಅದೇ ಅನ್ಸುತ್ತೆ. ರಾಮನ ಶಿಲೆ ಸಿಕ್ಕದ್ದು ಕರ್ನಾಟಕದಲ್ಲಿ, ಅದನ್ನ ಕೆತ್ತಿದ ತಲೆ ಕರ್ನಾಟಕದ್ದು, ಆ ಒಂದು ಕಲೆ ಕೂಡ ಕರ್ನಾಟಕದ್ದು ಅನ್ನೋದೇ ನಮಗೆ ನಿಜಕ್ಕೂ ಕೂಡ ಖುಷಿ. ಆ ಮೈಸೂರಿನ ಒಬ್ಬ ಅರುಣ್ ಯೋಗಿರಾಜ್ ಅನ್ನುವಂಥ ಒಬ್ಬ ಶಿಲ್ಪಿ ಎಂತೆಂಥ ಅದ್ಭುತವಾದಂಥ ಶಿಲೆಗಳನ್ನ ಕೆತ್ತಿದ್ದಾರೆ.
ಶಂಕರಾಚಾರ್ಯರ ಪುತ್ಥಳಿ ಆಗಿರಬಹುದು, ಇಂಡಿಯಾ ಗೇಟ್ ಹಿಂದೆ ಇರುವಂತಹ ಸುಭಾಷ್ ಚಂದ್ರ ಬೋಸ್ ಅವರ ಪುತ್ಥಳಿ ಆಗಿರಬಹುದು. ಹೀಗೆ ದೊಡ್ಡ ದೊಡ್ಡ ಇಡೀ ಭಾರತವನ್ನು ಪ್ರತಿನಿಧಿಸುವಂತಹ ಒಂದು ದೊಡ್ಡ ಮಟ್ಟದ ಶಿಲ್ಪಿ ಅಂತಲೇ ಹೇಳ್ಬೋದು ಅವರು. ಅಂಥ ಒಂದು ಶಿಲೆಗಳನ್ನು ಕೆತ್ತಿದ್ದಾರೆ. ಈಗ Ayodhya ಯಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ರಾಮ ಮಂದಿರವನ್ನ ಕೆತ್ತಿದ್ದಾರೆ. ನಿಜಕ್ಕೂ ಕೂಡ ಒಂದು ಸಂತೋಷದ ಇದು ಒಂದು ಸಂತೋಷದ ಸಂಗತಿ ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗಲಾರ್ದು. ಯಾಕಂದ್ರೆ ನಮ್ಮ ಕರುನಾಡಿನಲ್ಲಿ ಕರುನಾಡಿನ ಮಗ ಅವರು ಅರುಣ್ ಯೋಗಿರಾಜ್ ಅವರು, ನಮ್ಮ ಮೈಸೂರಿನ ಸಾಂಸ್ಕೃತಿಕ ನಗರಿ ಮೈಸೂರಿನವರು. ಅವರು ಇಂಥ ಒಂದು ಕೆಲಸ ಮಾಡಿದ್ದು ನಿಜಕ್ಕೂ ಕೂಡ ಒಂದು ಖುಷಿ. ಅವರನ್ನು ಗುರುತಿಸಿದ್ದು ಕೂಡ ನಮ್ಮ ಹೆಮ್ಮೆ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗೆ ಮತ್ತೆ ಇನ್ನು ರಾಮನ ಪುತ್ಥಳಿ ಅವರು ಕೆತ್ತಿರುವಂಥ ಶೈಲಿ ಕೂಡ ಅದು ಹೊಯ್ಸಳ ಶೈಲಿಯಲ್ಲಿದೆ. ಅಂದರೆ ರಾಮನ ಮಂಟಪ ಕೂಡ, ರಾಮ ಮಂದಿರ ಕೂಡ ಹೊಯ್ಸಳ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಮತ್ತೆ ರಾಮನ ಕೆತ್ತಿರೋದು ಕಮಲದ ದಳದ ಮೇಲೆ ರಾಮ ಬಾಲರಾಮ ನಿಂತ್ಕೊಂಡಿದ್ದಾನೆ. ಆತನ ಮುಖದ ತೇಜಸ್ಸನ್ನು ನೀವು ಈ ಎಲ್ಲ ನೋಡಿರ್ತೀರಾ. ರಾಮನ ಒಂದು ಪುತ್ಥಳಿಯ ಮುಖವನ್ನ, ರಾಮಲಲ್ಲ ಮುಖವನ್ನು ನೋಡಿರ್ತೀರ. ಆ ನಗು ಮುಖದ ಎಷ್ಟು ಚಂದ ಆಗಿ ಅದನ್ನು ಕೆತ್ತಿದ್ದಾನೆ. ತೇಟು ಒಬ್ಬ ಬಾಲಕನೇ ನಿಂತ್ಕೊಂಡಿದ್ದಾನೆ ಅನ್ನುವಂಥ ರೀತಿಯಲ್ಲಿ ಅಂಥ ಅದ್ಭುತವಾದಂಥ ಒಂದು ಕೈ ಚಳಕವನ್ನ ಅರುಣ್ ಯೋಗಿರಾಜ್ ಅವರು ತೋರಿಸಿದ್ದಾರೆ. ಇದು ಕೂಡ ಒಂದು ಖುಷಿಯ ಸಂಗತಿ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನೀವು ಕೂಡ ಸಾಧ್ಯ ಆದರೆ Ayodhya ಗೆ ಹೋಗಿ ಅಲ್ಲಿನ ಒಂದು ವೈಭವವನ್ನು ಕಣ್ತುಂಬಿಕೊಳ್ಳಿ. ಆಗಲಿಲ್ಲ ಅಂತಂದ್ರೆ ನೀವಿರುವಂತಹ ಜಾಗದಲ್ಲೇ Ayodhya ಯ ಸಂಭ್ರಮವನ್ನು ಕಣ್ತುಂಬಿಕೊಳ್ಳಿ. ಮತ್ತೆ ನಿಮ್ಮ ಭಾಗದಲ್ಲಿರುವಂತಹ ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸಿ, ಮನಸ್ಸನ್ನು ಶುದ್ಧಿಗೊಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಜಕ್ಕೂ ಕೂಡ ಇಡೀ ಭಾರತ ಈಗ ಎಲ್ಲಿ ಕೇ ಎಲ್ಲಿ ನೋಡಿದರು ಎಲ್ಲಿ ಕೇಳಿದರು ರಾಮನಾಮ ಜಪ ಕೇಳಿ ಬರ್ತಾ ಇದೆ. ಇದು ನಮ್ಮ ಹೆಮ್ಮೆ ಅಂದ ಹೆಮ್ಮೆ ಕೂಡ. ಇಲ್ಲಿ ಯಾವುದೇ ರೀತಿ ಜಾತಿ ಭೇದ ಭಾವ ಬೇಡ. ಎಲ್ಲ ವರ್ಗದವರು ಕೂಡ Ayodhya ಗೆ ಹೋಗ್ತಾ ಇದ್ದಾರೆ. ಮುಸ್ಲಿಮರು Ayodhya ಗೆ ಹೋಗ್ತಾ ಇದ್ದಾರೆ, ಕ್ರಿಶ್ಚಿಯನ್ರು Ayodhya ಗೆ ಹೋಗ್ತಾ ಇದ್ದಾರೆ. ನೀವೊಂದು ವಿಡಿಯೋ ನೋಡಿರ್ಬೋದು, ವೈರಲ್ ಆಗಿದೆ. ಒಬ್ಬ ಮುಸ್ಲಿಂ ಮಹಿಳೆ Ayodhya ಗೆ ಶಿರಡಿಯಿಂದ Ayodhya ಗೆ ಪಾದಯಾತ್ರೆಯ ಮೂಲಕ ಹೋಗ್ತಾ ಇದ್ದಾಳೆ. ಇದೇ ಅಲ್ವಾ ಯಾವುದು ಧರ್ಮ, ಯಾವುದು ಜಾತಿ, ಯಾವ್ದು ರೀ? ನಮ್ಮ ಭಾರತದ ಹೆಮ್ಮೆ, ನಮ್ಮ ಭಾರತದ ಖುಷಿ. ಒಂದು Ayodhya ನಿರ್ಮಾಣ ಆದಂದ್ರೆ ಆಯಿತು ಅಂತಂದ್ರೆ ಈಗ ಅಲ್ಲಿ ಯಾವ ಕ್ಯಾಸ್ಟು ಅಂತ ಬರಲ್ಲ, ಅಷ್ಟು ಅಭಿವೃದ್ಧಿ ಹೊಂದ್ತಾ ಇದೆ. ಆ ಏರ್ಪೋರ್ಟಿಗೆ ಇಂಥ ಕ್ಯಾಸ್ಟ್ನವ್ರು ಮಾತ್ರ ಬರಬೇಕು ಅನ್ನೋದಿಲ್ಲ, ಆ ರೈಲ್ವೆ ನಿಲ್ದಾಣಕ್ಕೆ ಇದೇ ಕ್ಯಾಸ್ಟ್ನವ್ರು ಬರಬೇಕು ಅನ್ನೋದಿಲ್ಲ, ಅಲ್ಲಿ ಅಂಗಡಿ ಮಾಲೀಕ ಅಂಗಡಿಯನ್ನು ಹಾಕೊಂಡು ದುಡಿಮೆಗೆ ಇದೇ ಕ್ಯಾಸ್ಟ್ನವ್ರು ಹಾಕಬೇಕು ಅಂತ ಇಲ್ಲ, ಅಥವಾ ಯಾರು ಹೇಳಿಲ್ಲ. ಒಬ್ಬ ರಾಮ ಕೂಡ ಇದೇ ಕ್ಯಾಶ್ನವರು ನನ್ನನ್ನು ದರ್ಶನ ಮಾಡಬೇಕು ಅಂತ ಹೇಳಿಲ್ಲ. ಅದೆಲ್ಲ ನಮ್ಮ ಮನಸ್ಥಿತಿಗೆ ಅನುಸಾರವಾಗಿ ಇರುತ್ತೆ. ಅದರ ಬಗ್ಗೆ ಗಮನ ಹಾಕದೇ ಯಾವುದೇ ಒಂದು ಮಸೀದಿ ಆಗಿರಲಿ, ಚರ್ಚ್ ಆಗಿರಲಿ, ಎಲ್ಲ ಕೂಡ ಅದು ನಮ್ಮ ಆಸ್ತಿ. ಅದನ್ನು ನಾವು ವಿರೋಧ ಮಾಡದೇ ಅದನ್ನು ಉಳಿಸ್ಕೊಳ್ಳುವಂಥ ಕೆಲಸ ಮಾಡಬೇಕು ಅಂತ ಅನ್ನೋದೇ ನನ್ನ ಒಂದು ಕಳಕಳಿ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಜಕ್ಕೂ ಕೂಡ ಅಭಿವೃದ್ಧಿ ಹೊಂದಿರುವಂಥ Ayodhya ಯನ್ನು ನೋಡಿದರೆ ಖಂಡಿತ ಖುಷಿ ಆಗ್ತಾ ಇದೆ. ಇದು ನಮ್ಮ ಭಾರತದ ಒಂದು ಅಭಿವೃದ್ಧಿ ಪರ್ವ ಅಂತ ಹೇಳಲಿಕ್ಕೆ ಇಷ್ಟ ಆಗುತ್ತೆ. ಇದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಕೂಡ ಹಲವಾರು ಸ್ಥಳಗಳಿದ್ದಾವೆ, ಅವುಗಳು ಕೂಡ ಅಭಿವೃದ್ಧಿ ಹೊಂದಬೇಕು. ಇಡೀ ಭಾರತದ ಜನ ಕರ್ನಾಟಕದೆಡೆಗೆ ನೋಡುವಂಥ ರೀತಿ ನಮ್ಮ ನಾಡು ಬದಲಾಗಬೇಕು ಅನ್ನೋದೇ ಒಂದು ಖುಷಿಯ ಸಂಗತಿ ಅಂತಲೇ ಹೇಳೋದು.
ಇಷ್ಟು ಹೇಳಿಕ್ಕೆ ಇಷ್ಟಪಡ್ತೀನಿ. Thank you for watching my video.
सरकार तुम्हीं से है।
इठला के पवन चूमे सैया के चरण, बगियन मा बहार तुम्हीं से है।
बगियन मा बहार तुम्हीं से।